Italy ದೇಶದ ಕಂಪನಿ ಒಂದಕ್ಕೆ ಮ್ಯಾನೇಜರ್ ಬೇಕಾಗಿದ್ದಾರೆ. ವಂಡರ್ಫುಲ್. ಫಾರಿನ್ ಕಂಪನಿ ಮೇಲೆ ರೆಕಮೆಂಡೇಶನ್ ಇಲ್ದೇನೆ ಕೆಲಸ ಸಿಗುತ್ತೆ. ಸೊ ಅಪ್ಲೈ ಮಾಡಲೇಬೇಕು. ಕನಿಷ್ಠ ಪಕ್ಷ 5 ವರ್ಷ ಅನುಭವ ಇರಬೇಕು. ಛೇ, ಕೆಲಸ ಕೊಟ್ಟರೆ ತಾನೇ ಅನುಭವ ಆಗೋದು. ಕೈಗೆ ಬಂತು ಬಾಯಿಗೆ ಬರ್ಲಿಲ್ಲ.
ಕೊಡೋಣ, ಅಣ್ಣನ್ ತಿಂಡಿ ಕಟ್ಟೋ ಪೇಪರ್ ಬೇಕು. ನೀನೇನ್ ಇಲ್ಲಿ ತಗೊಂಡ್ ಬಂದು ಓದ್ತಿದೀಯಾ?
ಲೇ, ನಾನು ನಿನ್ ಅಣ್ಣನೇ ಕಣೆ. ಇವತ್ತಲ್ಲ ನಾಳೆ ನನಗೂ ಕೆಲಸ ಸಿಕ್ಕೇ ಸಿಗುತ್ತೆ.
ಅತ್ಗೆ, ಓ ಅತ್ಗೆ, ನಿನ್ ಗಂಡನ್ನ ಆಚೆ ತಳ್ಳು, ಆಫೀಸಿಗೆ ಲೇಟ್ ಆಯ್ತು.
ಅಣ್ಣ.
ಏನೋ?
ಅಣ್ಣ.
ಏನ್ ಹೇಳೋ?
ದುಡ್ಡು ಬೇಕು.
ದುಡ್ಡ ಯಾಕೆ?
ರಾಜಾಜಿನಗರಕ್ಕೆ ಇಂಟರ್ವ್ಯೂಗೆ ಹೋಗ್ಬೇಕಾಗಿತ್ತು, ಬಸ್ ಚಾರ್ಜಿಗೆ ಬೇಕು.
ಏನಪ್ಪ ಬೆಳಗ್ಗೆ ಅದನ್ನೇ ಕೇಳ್ತೀಯಾ? ಎಷ್ಟು ಬೇಕು?
3 ರೂಪಾಯಿ ಬೇಕು.
3 ರೂಪಾಯ? ನಟರಾಜ, ಒಂದು ಕೆಲಸ ಮಾಡು, ಬಸ್ಸಿಂದ ಓಡೋಗು, 3 ರೂಪಾಯಿ ಮಿಗುತ್ತೆ.
ಏನಣ್ಣ? ಟ್ಯಾಕ್ಸಿಯಿಂದ ಓಡ್ತೀನಿ, 10 ರೂಪಾಯಿ ಮಿಗುತ್ತೆ.
ಹಾಗೆ ಮಾಡು.
ಲೋ, ಆಫೀಸಿಗೆ ಲೇಟ್ ಆಯ್ತು, ನಡಿಯೋ.
ಆಫೀಸಲ್ಲಿ ಕೆಲಸ ಮಾಡ್ತೀಯೋ ಇಲ್ವೋ, ಟೈಮಿಗೆ ಸರಿಯಾಗಿರೋ ಹೊರಟು ಬಿಡ್ತೀಯ. ನಡಿ. ದೇವ್ರೆ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ.
ಲೋ ಗಣೇಶ, ಬಾರೋ, ಲೇಟ್ ಆಯ್ತು.
ಹೇ, ಹುಡುಗಾಟ ಆಡ್ತೀಯಾ? ಇದು ಶಿವನ್ ದೇವಸ್ಥಾನ.
ಓ, ಅದೆಲ್ಲ ಭಾನುವಾರ ಇಟ್ಕೋಬಾರ್ದಾ? ಈಗ ಆಫೀಸಿಗೆ ಲೇಟ್ ಆಯ್ತು, ಬಾ.
ಮಹಾ ಆಫೀಸು, ನಿನ್ನ ಆಫೀಸ್ ಎಲ್ಲೂ ಹೋಗೋದಿಲ್ಲ, ದೇವಸ್ಥಾನ ಇರುತ್ತಾ? ಕಾಪಾಡಪ್ಪ. ನಡಿ. ಈ ಕಡೆ, ಈ ಕಡೆ.
ಇದ್ಯಾಕೋ ಈ ಕಡೆ?
ಲೇಟೆಸ್ಟ್ ಇನ್ವೆನ್ಷನ್, ಶಾರ್ಟ್ ಕಟ್ ಕಂಡುಹಿಡಿದಿದ್ದೀನಿ. ಅರೆ, ಶಿವನ್ ಮಗ ಗಣೇಶ.
ಲೇ, ನೀನು ಕಂಡು ಕಂಡು ದೇವ್ರಿಗೆಲ್ಲ ಕೈ ಮುಗಿದು ನಿಧಾನಕ್ಕೆ ಬಾ, ನನ್ಗೆ ಲೇಟ್ ಆಯ್ತು, ನಾನು ಬರ್ತೀನಿ.
ಹಾ,
ಯಾಕೆ ಲೇಟು? ನಿನ್ನನ್ನ ಕೇಳ್ತಾ ಇರೋದು. ಗೂಬೆ ನಿಂತ ನಿಂತ್ಕೊಂಡಿದ್ಯಲ್ಲ, ಯಾಕೆ ಲೇಟು?
ಏನ್ ಸರ್ ಪ್ರತಿದಿನ ಕೇಳಿದ ಪ್ರಶ್ನೆ ಕೇಳ್ತಾ ಇದ್ದೀರಾ? ಮೊನ್ನೆ ನಾ ಲೇಟಾಗಿ ಬಂದೆ, ಕಾರಣ ಕೇಳಿದ್ರೆ ಹೇಳ್ದೆ. ನಿನ್ನೆ ನಾ ಲೇಟಾಗಿ ಬಂದೆ, ಕಾರಣ ಕೇಳಿದ್ರೆ ಹೇಳ್ದೆ. ಮತ್ತೆ ಇವತ್ತು ಅದೇ ಪ್ರಶ್ನೆ ಕೇಳ್ತಿದ್ದೀರಲ್ಲ ನೀವು. ಈ ಪ್ರಶ್ನೆ ಬಿಟ್ಟು ಬೇರೆ ಪ್ರಶ್ನೆ ಬರೋದಿಲ್ವಾ? ಒಬ್ಬ ಕ್ಲರ್ಕ್ ಹೇಗೆ ನೋಡ್ಕೋಬೇಕು ಅಂತ ಗೊತ್ತಿಲ್ವಲ್ಲ, ನೀವೆಲ್ಲ ಹೇಗೆ ಮುಂದೆ ಬರ್ತೀರಾ? ಕಡೆವರೆಗೂ ಮ್ಯಾನೇಜರ್ ಆಗಿದ್ದು ರಿಟೈರ್ಡ್ ಆಗಿ ಹಾಳಾಗಿ ಹೋಗ್ತೀರಾ. ನೋಡಿ ಸರ್, ನಾನ್ ಪ್ರತಿದಿನ ಲೇಟಾಗೇ ಬರೋದು.
ಸರಿ.
ನಾನ್ ಬೇಕು ಅಂತ ಹೊರಟೋಗ್ತೀನಿ. ನಿಮ್ಗೆ ಇಷ್ಟ ಆದ್ರೆ ನೀವು ಇರ್ಬೋದು, ಇಲ್ದಿದ್ರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ.
ಗಣೇಶ, ಎಕ್ಸ್ಕ್ಯೂಸ್ ಮೀ, ಈ ಆಫೀಸಲ್ಲಿ ನಾನು ಮ್ಯಾನೇಜರ ಅಲ್ಲ ನೀನ್ ಮ್ಯಾನೇಜರಪ್ಪ?
ನೋಡಿದ್ರಾ, ಇಷ್ಟು ಚಿಕ್ಕ ವಿಷಯ ಕೂಡ ನಿಮ್ಗೆ ಗೊತ್ತಾಗ್ಲಿಲ್ವಲ್ಲ? I am sorry to say that, I am sorry to say that. Ranga, Ranga,
ಬಂದೆ ಸರ್. ಏನ್ ಸರ್?
ಆ ರಾಜ ಏನ್ ಮಾಡ್ತೀಯ ನೋಡು.
ಅವ್ರು 3 ಗಂಟೆಗೆ ಹೊರಟೋದ್ರಲ್ಲ ಸರ್.
ಅವನು ಉದ್ಧಾರ ಆಗಲ್ಲ, ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ. ಅವನಿಗೆ ಎಲ್ಲಿರ್ತಾನೆ ಅಂತ ನನಗೆ ಗೊತ್ತು.
ಹಲೋ,
ನಡೆಯೋ ಮನೆಗೆ,
ಒಂದೇ ಒಂದ್ ಪೆಗ್ ಹಾಕ್ತಾ ಇದೀನಿ, ಸ್ವಲ್ಪ ಇರೋ.
ನಡೆಯೋ ಮನೆಗೆ.
ಬಂದೆ ಬಂದೆ ಬಂದೆ.
ಹೋದ್ವಾರ ಕುಡಿಯಲ್ಲ ಅಂತ ಪ್ರಮಾಣ ಮಾಡಿದ್ಯಲ್ಲ ರಾಜಾ.
ಪ್ರಮಾಣ ಮಾಡ್ದ ನಿಜ, ವಿಸ್ಕಿ ಕುಡಿಯಲ್ಲ ಅಂತ ಹೇಳ್ದ, ಕಾಫಿ ಕುಡಿಯಲ್ಲ ಅಂತ ಪ್ರಮಾಣ ಮಾಡ್ದ.
ನೀವು ಸ್ವಲ್ಪ ಸುಮ್ಮನಿರ್ತೀರಾ? ನೀನ್ ಹೇಳು ರಾಜಾ.
ಏನ್ ಮಾಡ್ಲಿ ಅದಕ್ಕೆ, ನನ್ನ ಹೆಂಡತಿ ಜ್ಞಾಪಕಕ್ಕೆ ಬಂದ್ಬಿಟ್ಲು.
ಅಲ್ಪ ಆಯಸ್ಸು ಹೋಗ್ಬಿಟ್ಲು, ಅದಕ್ಕೋಸ್ಕರ ಅವಳ ಜ್ಞಾಪಕ ಬಂದಾಗ್ಲೆಲ್ಲ ನೀನ್ ಹೀಗೆ ಕುಡಿತಾ ಇದ್ರೆ ನಿನ್ನ ಆರೋಗ್ಯದ ಗತಿ ಏನಾಗ್ಬೇಕು? ರಾಜಾ, ಒಂದ್ ಕೆಲ್ಸ ಮಾಡು, ನೀನ್ ಇನ್ನೊಂದ್ ಮದ್ವೆ ಮಾಡ್ಕೋ. ಹುಡುಗಿ ಹೇಗಿರ್ಬೇಕು ಹೇಳು. ಓದಿರೋ ಹುಡುಗಿನ, ಓದ್ದೇ ಇರೋ ಹುಡುಗಿನ, ಕೆಲ್ಸಕ್ಕೆ ಹೋಗೋ ಹುಡುಗಿನ, ಕೆಲ್ಸಕ್ಕೆ ಹೋಗದೆ ಇರೋ ಹುಡುಗಿನ, ನಮ್ ಜಾತಿನ ನಿಮ್ ಜಾತಿನ, ಏನಾದ್ರೂ ಒಂದ್ ಹೇಳಿದ್ರೆ ತಾನಪ್ಪ ನಮ್ಗೂ ಗೊತ್ತಾಗೋದು.
ಅತ್ತಿಗೆ, ನನಗೆ ಹೆಂಡತಿ ಬೇಕು ಅನ್ನೋದಕ್ಕಿಂತ ನನ್ನ ಮಗುಗೊಬ್ಬ ತಾಯಿ ಬೇಕು.
ಕೇಳಿದ್ಯಾ ಕೇಳಿದ್ಯಾ, ಅವ್ರ ಮಗುಗೊಂದ್ ತಾಯಿ ಬೇಕಂತೆ.
ಅದಕ್ಕೇನಂತ್ರಿ, ಈಗಿರೋ ಎರಡು ಮಕ್ಕಳ ಜೊತೆ ಅವನ್ ಮಗನು ಕರ್ಕೊಂಬಂದ್ ಬಿಡ್ಲಿ, ನಾನ್ ನೋಡ್ಕೋತೀನಿ.
ಹಾ, ನೋಡ್ಕೋತೀಯ ನೋಡ್ಕೋತೀಯ, ಇದೇನಪ್ಪ ಅಂತ ಅವ್ನ ಮಗು ನಮ್ಮನೇಲಿ ಬಿಟ್ಬಿಟ್ಟು 24 ಗಂಟೆನೂ ದೇವದಾಸ ಗುಂಡು ಹಾಕ್ಬೇಕು ಅನ್ನೋದೇ ಅವ್ನ ಏರ್ಪಾಡು.
ಆಯ್ತಪ್ಪ, ದೇವ್ರ ಆಣೆಗ್ಲು ಇನ್ಮೇಲೆ ಕುಡಿಯೋದಿಲ್ಲ.
ಹಾ, ನಾನ್ ನಂಬೋದಿಲ್ಲ. ಈ ಜನ್ಮದಲ್ಲಿ ದೇವ್ರ ಕೈ ಮುಗಿಯೋನಲ್ಲ ನೀನು. ನಾಸ್ತಿಕನಾದ ನಿನಗೆ ದೇವರಾಣೆ ಯಾವ ಲೆಕ್ಕನೋ? ಅದಕ್ಕೆ ಮೇಲೆ ಪ್ರಮಾಣ ಮಾಡು.
ಅತ್ತಿಗೆ ಮೇಲೆ ಆಣೆ.
ಲೋ ರಾಜ, ನನ್ನ ಹೆಂಡತಿ ಮೇಲೆ ಆಣೆ ಮಾಡ್ತಾ ಇದೀಯ. ನೀನ್ ಅಪ್ಪಿ ತಪ್ಪಿ ಗುಂಡು ಹಾಕ್ಬಿಟ್ಟು ನನ್ನೂ ನಿನ್ ಜೊತೆ ಬಾರ್ಗೋ ಹೋಗ್ ಮಾಡ್ಬೇಡ ಕಣೋ. ಬಾರೇ ಹಂಸಗಮನೆ, ಫಸ್ಟ್ ನೈಟ್ ರೂಮು ಬರೋವಾಗ ಬರ್ತಿದೀಯಲ್ಲೇ, ಬೇಗ ಬಾ.
ಲಿ ಹೇಳಿ ಹೇಳಿ.
ಏನ್ರಿ ಅದು?
ಓಹೋ, ಪಕ್ಕದ ಮನೆ ಗಣೇಶನು ಅವನ ಹೆಂಡತಿನು ಬೆಡ್ರೂಮ್ ಬಂದಾಯ್ತು. ಏನ್ ನಡೀತ ಕೇಳೋಣ.
ಉಮಾ, ಬೇಗ ಎಲ್ಲಡಿಕೆ ಹಾಕೊಡೆ.
ಅಬ್ಬಬ್ಬಬ್ಬ, ಏನ್ರಿ ಹುಟ್ಟೋವಾಗ್ಲೇ ಬಾಯಿನಲ್ಲಿ ಲೌಡ್ ಸ್ಪೀಕರ್ ಇಟ್ಕೊಂಡ ಹುಟ್ಟಿದ್ರಿ? ನಮ್ ಬೆಡ್ರೂಮ್ನಲ್ಲಾದ್ರೂ ಸ್ವಲ್ಪ ಮೆಲ್ಲಿಗೆ ಮಾತಾಡ್ಬಾರ್ದು? ಕಿಟಕಿ ಹತ್ರ ನಟರಾಜ ಮಲಗಿದಾನೆ, ಬಾಗ್ಲೆದ್ರಿಗೆ ಗೌರಿ ಮಲಗಿದಾಳೆ.
ಗಂಡ ಹೆಂಡತಿ ರೂಮಿಗೆ ಬಂದಾಯ್ತು, ಬಾಗಿಲ್ ಚಿಲ್ಕ ಹಾಕಾಯ್ತು, ನಾವೇನ್ ಪಗಡೆ ಆಟನ ಆಡ್ತೀವಿ?
ಯಾವಾಗ್ಲೂ ಹೀಗ್ ಗಂಟ್ಲು ಹರ್ಕೊಂಡ್ ಮಾತಾಡ್ತೀರಲ್ಲ, ಅದ್ರ ಪರಿಣಾಮ ಏನಾಗಿದೆ ಗೊತ್ತಾ?
ಏನಾಗಿದೆ?
ಪಕ್ಕದ ಮನೆ ಭೀಮರಾಯರು ನಮ್ ಬೆಡ್ರೂಮ್ ಕತೆನ ಬೀದಿ ಬೀದಿಲೂ ಹರಿಕತೆ ಮಾಡ್ಕೊಂಡ್ ಬಂದಿದ್ದಾರೆ.
ಹಾಗೇನು? ಒಂದ್ ನಿಮಿಷ ಬಾ ಉಮಾ. ಮೊನ್ನೆ ನಾನು ಬ್ಯಾಂಗ್ಳೂರಿಂದ ಬಂದಲ್ಲ, ಬಸ್ನಲ್ಲಿ ಗಲಾಟೆಯೋ ಗಲಾಟೆ, ಕೂತ್ಕೊಳಕ್ ಜಾಗನೇ ಇಲ್ಲ. ನೋಡ್ತೀನಿ, ನಮ್ ಪಕ್ಕದ ಮನೆ ಭೀಮರಾಯರು ಕೂತಿದ್ದಾರೆ. ಅದು ಯಾರ ಪಕ್ಕ? ಒಂದು ಆಂಗ್ಲೋ ಇಂಡಿಯನ್ ಹುಡುಗಿ ಪಕ್ಕ. ಈ ಮುದ್ಕನ್ಗೆ ಈ ವಯಸ್ಸಲ್ಲಿ ಈ ಶೋಕಿ ಯಾಕೆ? ಆಮೇಲೆ ಏನಾಯ್ತು ಗೊತ್ತಾ? ಮ್ಯಾತ್ ಕೈ ಹಾಕಿ ಅವಳ ಕೆನ್ನೆನ ಜುಕ್ತಿದ್ರು. ಅವಳು ಸುಮ್ಮನಿರ್ತಾಳ, ಅವಳು ಮೆತ್ತ ಕೈ ಹಾಕಿ ಇವ್ರ ಕೆನ್ನೆ ಜುಕ್ತದ್ರು. ಇವ್ರು ಅವ್ರನ್ನ ಜುಗುಡ್ತಾರೆ, ಅವಳು ಇವ್ರನ್ನ ಜುಗುಡ್ತಾರೆ. ಹೀಗೆ ಜಿಗಿಟಿಗೆ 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 ಜಿಗಿಟಿಗಿ ಕೊನೆಗೆ ಏನಾಯ್ತು ಗೊತ್ತಾ? ನಮ್ ಪಕ್ಕದ ಮನೆ ಭೀಮರಾಯರನೇ ಗೆದ್ರು. 75 ಸಲ ಆ ಆಂಗ್ಲೋ ಇಂಡಿಯನ್ ಹುಡುಗಿ ಕೆನ್ನೆನ ಜಿಗ್ಟಿದ್ರು. ನಿನಗೆ ಗೊತ್ತಾ ಉಮಾ, ನಮ್ ಪಕ್ಕದ ಮನೆ ಭೀಮರಾಯರಿಗೆ ಹುಡುಗಿರ್ ಶೋಕಿ ಬಹಳ ಇದೆಯಂತೆ. ಹಾ ಉಮಾ, ತಗೊಮ್ಮ ಈ ತಿಂಗಳ ಸಂಬಳ. 30 ರೂಪಾಯಿ ಇನ್ಕ್ರಿಮೆಂಟ್ ಸಿಕ್ಕಿದೆ. ನನಗೆ ಪ್ರತಿ ತಿಂಗಳು ಕೊಡೋ ಹಾಗೆ 20 ರೂಪಾಯಿ ಕೊಡು ಸಾಕು, ನನಗೇನು ಇನ್ಕ್ರಿಮೆಂಟ್ ಬೇಡ.
ಏನ್ರಿ, ಪ್ರತಿ ತಿಂಗಳು ಸಂಬಳನೆಲ್ಲ ತಂದು ನನ್ನ ಕೈ ಕೊಟ್ಬಿಡ್ತೀರಲ್ಲ, ನಾನು ಎಷ್ಟು ಖರ್ಚು ಮಾಡ್ತೀನಿ, ಎಷ್ಟು ಉಳಿಸ್ತೀನಿ ಅಂತ ಒಂದ್ಸಾರಿನಾದ್ರೂ ಕೇಳಿದ್ದೀರಾ?
ಆ ತಾಪತ್ರ ಎಲ್ಲ ನನಗ್ ಬೇಡಮ್ಮ. ನನಗ್ ಬೇಕಾಗಿರೋದು ಎರಡೊತ್ತು ಊಟ, ಎರಡೊತ್ತು ಕಾಪಿ. ನಟರಾಜ ಗೌರಿ ಇಬ್ರು ಸಂತೋಷವಾಗಿರ್ಬೇಕು. ನೀನ್ ಯಾವಾಗ್ಲೂ ಹೀಗೆ ನಗ್ನಗ್ತಾ ಇರ್ಬೇಕು ಅಷ್ಟೇ.
ಅಷ್ಟೇ ಸಾಕ? ಅಷ್ಟೇ.
ಹೌದು.
ಲೇ ಲೇ ಲೇ, ಬೇಡ ನೋಡು.
ಏನೋ ಇದು ದುರ್ವಾಸನೆ?
ಗಂಧದ ಕಡ್ಡಿ ವಾಸನೆ ಕಣ.
ಇಲ್ಲಿದಲ್ಲ, ಅಡಿಗೆ ಮನೆಯಿಂದ ಬರ್ತಿದ್ದಲ್ಲ ಅದು.
ಓ ಅದ್ದ, ಅಮ್ಮ ಬೆಳ್ಳುಳ್ಳಿಗೆ ಮಸಾಲ ಹುರಿತಾ ಇದ್ದಾಳೆ.
ಗಬ್ಬು ಗಬ್ಬು ಬೆಳ್ಳುಳ್ಳಿನ.
ಈ ಟೌಲಲ್ಲಿ ಮೂಗ್ ಮುಚ್ಕೊಂಡಿದ್ದಾಯ್ತಲ್ಲ, ಕಾಸು ಸಾಕು.
ಅಮ್ಮ,
ಓ ನೀನಾ, ಬಾಮ
ಯಥಾ ಪ್ರಕಾರ ತಾಪತ್ರಯ. ಬೀಗದ ಕೈ ತಗೋತೀನಿ.
ತಗೋಮ.
ಓಹೋ, ಬನ್ನಿ ಅದಕ್ಕೆ ಬನ್ನಿ, ಚೆನ್ನಾಗಿದ್ದೀರಾ?
ಆ ಏನ್ರಿ, ಮನೇಲಿ ಟಿಫನ್ ಮಾಡಕ್ ಹೇಳಿ ಇಲ್ಲಿ ಬಂದು ಇಸ್ಪೀಟ್ ಆಡ್ತಿದ್ದೀರಾ?
ನಿನ್ನ ಟಿಫನ್ ಭಯ ಪಟ್ಕೊಂಡ ಕಡೆ ನಾ ಇಲ್ಲಿಗೆ ಬಂದಿದ್ದು
ಹಂದಿ ತರ ತಿಂದು ಹೇಳದ್ ನೋಡು.
ನೋಡಮ್ಮ.
ರಾಜಾ, 200 ರೂಪಾಯಿ ತಗೊಂಡಿದ್ದೀನಿ.
ಸರಿ ಅದಕ್ಕೆ.
ಓ, ಏನೋ ರಾಜ ಇದು, ಇವಳ ಪಾಡಿಗಳು ಬರ್ತಾಳೆ, ಬಿಗಿತ್ಕಾಯಿ ತಗೋತಾಳೆ, ಹಣ ತಗೊಂಡು ಲೆಕ್ಕ ಬರ್ತಿಟ್ಬಿಟ್ಟು ಹೊರಡೋಗ್ತಾಳೆ. ತಗೊಂಡಿರೋ ಸಾಲನ ಯಾವ ತರ ಸೆಟಲ್ ಮಾಡಿದಾಳ ವಿಚಾರಿಸಿದ್ಯಾ?
ನೋಡೋ, ನಿನಗ್ ಬೇಕಾಗಿರೋದು ಎರಡೊತ್ತು ಕಾಫಿ, ಎರಡೊತ್ತು ಊಟ. ನಿನ್ಗೆ ಯಾಕೆ ಈ ತಲೆ ಹರಟೆ? ಆಡು.
ಹಾಗೆ ದಬಾಯಿಸಿ ಇವ್ರನ್ನ.
ಹಾ, ನಾಳೆ ಇವಳೇನಾದ್ರೂ ಗೊತ್ತಾ ಹೊಡೆದ್ರೆ ನಾನ್ ತಾನೇ ಇವಳು ಸಾಲನೆಲ್ಲ ಸೆಟಲ್ ಮಾಡ್ಬೇಕು.
ಅಮ್ಮ, ನಾನ್ ಬಂದಿದ್ ಕೆಲ್ಸ ಆಯ್ತು, ಮಧ್ಯಾಹ್ನ ಮೇಲೆ ಬರ್ತೀನಿ.
ಸರಿ ಉಮಾ, ಸ್ವಲ್ಪ ಗೌರಿನ ಕಳ್ಸ್ಕೊಡಮ್ಮ. ಮಗುಗೆ ಅನ್ನ ತಿನ್ಸ್ಬೇಕು, ಯಾರ್ ತಿನ್ಸಿದ್ರು ತಿನ್ನಲ್ಲ, ತುಂಬಾ ರಗಳೆ ಮಾಡುತ್ತಮ್ಮ.
ಸರಿ, ಕಳಿಸ್ಕೊಡ್ತೀನಿ.
ಉಮಾ ಬೇಟಿ, ಹಾ ಯಾ ಅಲ್ಲ
ರಹೀಂ ಚಾಚಾ, ಚೆನ್ನಾಗಿದ್ದೀರಾ?
ಅಲ್ಲ ದಯದಿಂದ ಚೆನ್ನಾಗಿದ್ದೀನಮ್ಮ. ಸಂತೋಷ ಅಮ್ಮ, ಬರ್ತೀನಿ.
ಅಂಗಡಿ ಬಾಕಿ ಕೇಳಕ್ ಬಂದವರು ಹಾಗೆ ಹೋಗ್ತಾ ಇದ್ದೀರಲ್ಲ.
ಬೇಟಿ, ಈ ರಹೀಂ ಚಾಚಾ ದಿವಸಕ್ಕೆ ನೂರಾರು ಜನಕ್ಕೆ ಸಾಲ ಕೊಡ್ತಾನೆ. ತಿಂಗಳಿಗೆ ಒಂದ್ಸಾರಿ ವಸೂಲಿಗೆ ಹೋಗ್ತಾನೆ. ಎಲ್ಲ ನನ್ನ ಬಾಗ್ಲಲ್ಲೇ ನಿಲ್ಸಿ ಹಣ ಎಣ್ಸಿ ಎಣ್ಸಿ ಕೊಡ್ತಾರೆ. ಆದ್ರೆ ನೀವೊಬ್ರೇ ಬೇಟಿ ನನ್ನ ಬನ್ನಿ ರಹೀಂ ಚಾಚಾ ಅಂತೀರಾ, ಕೂತ್ಕೊಳ್ಳಿ ಅಂತೀರಾ, ವಿಶ್ವಾಸವಾಗಿ ಕಾಣ್ತೀರಾ, ಕುಡಿಯಕ್ ಮಜ್ಜಿಗೆ ಕೊಡ್ತೀರಾ, ನನ್ನ ಏಕ್ ಆದ್ಮಿ ತರ ನೋಡ್ತೀರಾ. ಅರೆ ಬೇಟೆ, ನಿಮ್ದು ಮನೆಗೆ ನಾವು ವಸೂಲಿಗೆ ಬರಲ್ಲ.
ಇದ್ರಲ್ಲಿ 300 ರೂಪಾಯಿ ಇದೆ, ಈಗ ಇಷ್ಟೇ ಇರೋದು. 11ನೇ ತಾರೀಕು ಇನ್ನೊಂದು 100 ರೂಪಾಯಿ ಕೊಡ್ತೀನಿ. ಬಾಕಿದ್ನ ಮುಂದಿನ ತಿಂಗಳ ಲೆಕ್ಕಕ್ಕೆ ಬರ್ಕೊಂಬಿಡಿ. ತಗೊಳ್ಳಿ.
ಅಚ್ಚಾ ಬೇಟೆ, ಅಚ್ಚಾ
ರಹೀಂ ಚಾಚಾ, ಲೆಕ್ಕದ ಬುಕ್ಕಲ್ಲಿ ಬರ್ಕೊಳ್ಳೇ ಇಲ್ವಲ್ಲ, ಮರ್ತ್ಬಿಟ್ರಾ?
ಬೇಟಿ, ನಿಮ್ದು ಲೆಕ್ಕನ ಈ ರಹೀಂ ಸಾಬಿ ಮನಸ್ಸಿನಲ್ಲಿ ಬರ್ಕೊಂಡಿದ್ದಾನೆ. ನಿಮ್ದು ಮಾತಿನಲ್ಲಿ ನಮ್ಗೆ ನಂಬಿಕೆ ಐತಿ. ಬರ್ತೀನಿ ಬೇಟಿ.
ಯಾಕಮ್ಮ ಬಿಸಿ ಅಂದಲ್ಲಿ ಕೈ ಇಟ್ಟೆ ನೀನು? ಕೈ ತುಂಬಾ ಉರಿಯುತ್ತಾ? ಪಾಪ, ಅಪ್ಪ ಅಕ್ಕನ್ ಕರ್ಕೊಂಡ್ ಬಂದ್ರಲ್ಲ, ಎಲ್ಲ ಸರಿ ಹೋಗುತ್ತೆ. ಹೇಗಮ್ಮ ಕೈ ಇಟ್ಟೆ ನೀನು ಬಿಸಿ ಅನ್ನದಲ್ಲಿ?
ಆ ನೀನ್ ನೋಡ್ಲಿ ಅಂತ ಇನ್ನೊಂದ್ಸಾರಿ ಮಗು ಕೈ ಇಡೋಕ್ ಹೇಳ್ತೀನಿ. ಮಗು ರಾತ್ರಿ ಎಲ್ಲ ಅಳ್ತಿತ್ತು, ಅಮ್ಮನಿಗೆ ವಯಸ್ಸಾಯ್ತು, ಅದಕ್ಕೆ ನಿನಗ್ ಬರಕ್ ಹೇಳಿದ್ದು.
ರಾಜಾ, ಇನ್ನು ಎಷ್ಟು ದಿನ ಅಂತ ನಂಗೆ ತೊಂದರೆ ಕೊಡ್ತೀಯಾ? ಬೇಗ ಮಗುಗೊಂದು ಅಮ್ಮನ್ ಕರ್ಕೊಂಡ್ ಬರ್ಬಾರ್ದಾ?
ಹೌದಾ? ಸರಿಮ್ಮ. ಲೇ, ಇನ್ನೊಂದ್ ಸಾರಿ ದೊಡ್ಡವ್ರ ಹಾಗೆ ಮಾತಾಡಿದ್ರೆ ಹಲ್ಲು ಉದುರ್ಸ್ಬಿಡ್ತೀನಿ. You half ticket.
ನನ್ನ ಹಾಫ್ ಟಿಕೆಟ್ ಅಂತೀಯಾ? ನೋಡು, ಇನ್ನು 3 ತಿಂಗಳಲ್ಲಿ ನನಗೊಂದು ಅತ್ತಿಗೆನ್ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ನನ್ನ ಹೆಸರು ಗೌರಿನೇ ಅಲ್ಲ.
ನನ್ನ ಹತ್ರನೇ ಚಾಲೆಂಜ್ ಮಾಡ್ತೀಯಾ?
ನಿನ್ನ ಕಾಶ್ಮೀರದಲ್ಲಿ ಒಂದು ಗಂಡು ನೋಡಿ ಅವನ ಜೊತೆ ಮದುವೆ ಮಾಡಿ ಪಾರ್ಸಲ್ ಮಾಡ್ಬಿಡ್ತೀನಿ.
ಬೆಟ್ಸ್, ನಿನಗೆ ಕಾಶ್ಮೀರ್ನಲ್ಲಿ ಒಂದ್ ಹೆಣ್ಣು ನೋಡೇ ನೋಡ್ತೀನಿ.
ಬೆಟ್ಸ್.
ಹಾ ಅಯ್ಯೋ ಅಯ್ಯೋ,
ನೋಡ್ತೀಯಾ ನೋಡ್ತೀಯಾ, ಮೊದ್ಲು ಹೋಗಿ ಕನ್ನಡಿ ನಿನ್ ಮುಖ ನೋಡ್ಕೊ.
ಮಗು ಅಪ್ಪನಿಗೆ ನೀವು ತಾಯಿ, ಮಗು ಅಮ್ಮನಿಗೆ ನಾನ್ ತಾಯಿ. ನಾವಿಬ್ರು ಎಷ್ಟು ಸಮಾಧಾನ ಮಾಡಿದ್ರು ಆ ಮಗು ಅಳುನೇ ನಿಲ್ಸ್ಲಿಲ್ವಲ್ಲ. ಈಗ ನೋಡಿ, ಗೌರಿ ಮುಖ ನೋಡಿದ ತಕ್ಷಣ ಗಪ್ಚಿಪ್ ಆಗ್ಬಿಟ್ಲು.
ಅದಕ್ಕೆ ಗೌರಿನ ಬರಕ್ ಹೇಳಿದ್ದು.
ಹೀಗೆ ಆಗಾಗ ಎಷ್ಟು ದಿವಸ ಬರಿ ಹೇಳಕ್ಕಾಗುತ್ತೆ? ಒಂದು ದಿವಸ ಸಂಬಂಧಕ್ಕೆ ಅಂತ ಬರಿ ಹೇಳತ್ತಾನೆ.
ಏನ್ ಹೇಳ್ತಿದ್ದೀರಾ ನೀವು?
ಅಳಿ ನೋಡಿದ್ರೆ ನನಗ್ ಸಂಕಟವಾಗತ್ತೆ. ನನ್ ಮಗಳಿಗಂತೂ ಆಯುಸ್ಸಿರ್ಲಿಲ್ಲ, ಹೊರಟೋದ್ಲು. ಅವನ್ಯಾಕೆ ಒಂಟಿಯಾಗಿರ್ಬೇಕು? ಅವನಿಗಿನ್ನೂ ಚಿಕ್ಕ ವಯಸ್ಸು. ಅವನಿಗೂ ಗೌರಿಗೂ ಮದುವೆ ಮಾಡ್ಬಿಟ್ರೆ ಆ ಮಗುಗೊಂದ್ ದಿಕ್ಕಾಗುತ್ತಲ್ವೇ? ಯಾಕೆ ನಾನೇನಾದ್ರೂ ತಪ್ಪು ಮಾತಾಡಿದ್ನೆ?
ಇಲ್ಲ, ಸರಿಯಾಗಿ ಹೇಳಿದ್ರಿ. ಆದ್ರೆ ಆ ದೇವ್ರು ನಿಂಬಾಯಿಂದ ಈ ಮಾತನಾಡ್ಸದ್ನಲ್ಲ ಅಂತ ಸಂಕಟ ಆಗ್ತಿದೆ.
ಅದರಲ್ಲೇನಿದೆ, ಎಲ್ರೂ ಚೆನ್ನಾಗಿರ್ಬೇಕು, ನಮ್ಮ ಅಳಿಯನ್ ಜೀವನ ಸಂತೋಷವಾಗಿರ್ಬೇಕು. ಅದಕ್ಕಾಗಿ ನಾನು ಒಂದ್ ದಿವ್ಸಕ್ಕೆ 4 ಸಲ ಬಂದು ಹೋಗ್ತಾ ಇರೋದು.
ಗೌರಿ, ಏನ್ ಬರೀತಿದ್ಯಾ?
ರಾಮನಾಮ ಬರೀತಿದ್ದೀನಿ ಅದ್ಕೆ.
ಯಾಕೆ?
ಪ್ರತಿ ಶುಕ್ರವಾರ 1008 ಸಲ ರಾಮನಾಮ ಬರಿ ಅಂತ ಪಕ್ಕದ ಮನೆ ಅಜ್ಜಿ ಹೇಳಿದ್ದಾರೆ.
ಓಹೋ, ರಾಮನಾಮ ಬರೆದ್ರೆ ಶ್ರೀರಾಮ್ನಂಥ ಗಂಡ ಸಿಗ್ತಾನೆ ಅಂತ ಹೇಳಿದಾರಾ?
ಇಲ್ಲಿಗೆ ಕರ್ಕೊಂಬಂದೆ.
ನಿಮ್ ಹತ್ರ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು.
ಏನೇ ಮುಖ್ಯವಾದ ವಿಷಯ ಇದ್ರು ಮನೆಯಲ್ಲೇ ಬೇಕಾದಷ್ಟು ಜಾಗ ಇದೆಯಲ್ಲ.
ಮನೆಯಲ್ಲೇ ಮಾತಾಡೋಣ ಅಂದ್ರೆ ಬೀದಿನೇ ಮನೆ ಕರೀತಿರಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ.
ಏನ್ ವಿಷಯ?
ನಮ್ ಗೌರಿ ಇದ್ದಾಳಲ್ಲ.
ಏನಾಯ್ತು ಗೌರಿಗೆ?
ಮಾತಾಡ್ ಮುಗ್ಸೋದ್ರೊಳಗೆ ಯಾಕೆ ಹೀಗೆ ಕಿರ್ಚ್ಕೋತೀರಾ?
ಕೋಪಿಸ್ಕೋಬೇಡ್ವೆ. ಏನಾಯ್ತು ಗೌರಿಗೆ?
ನಮ್ ಗೌರಿಗೆ ಮದ್ವೆ ಆಸೆ ಬಂದಿದೆ ರೀ.
ಯಾರನ್ ಕೇಳಿ ಮದುವೆ ಆಸೆ ಬಂತು?
ಚೆನ್ನಾಯ್ತು, ವಾರ ತಿಥಿ ನಕ್ಷತ್ರ ಎಲ್ಲ ಕೇಳ್ಕೊಂಡು ಆಸೆ ಬರುತ್ತೆ.
ಮೆತ್ತಿ ಮಾತಾಡೆ.
ಒಂದ್ ಹೆಣ್ಣು ವಯಸ್ಸಿಗೆ ಬಂದ್ಮೇಲೆ ಮದ್ವೆ ಆಸೆ ಬರೋ ಸಹಜ ತಾನೆ?
ಯಾರನ್ ಕೇಳಿ ವಯಸ್ಸಿಗೆ ಬಂತು? ಏನಯ್ಯೋ ಅಂತೀಯಾ?
ನಾನಲ್ಲ, ಅಲ್ಲಿ ನೋಡಿ.
ನಾನೇ ಯಾಕೆ ಹೋಗಿದ್ದು? ಅವರು ಒಳ್ಳೆ ಕಾರ್ಯ ತಾನೇ ಮಾಡು ಅಂತ ಹೇಳ್ತಿದ್ದಾರೆ. ನಿನ್ ತಂಗಿ ಮದುವೆ ಮಾಡಯ್ಯ. ಏನೇ ಇದು, ಊರಿನ ಜನಗಳೆಲ್ಲ ಸೇರ್ಬಿಟ್ಟಿದ್ದಾರೆ, ಇವರೆಲ್ಲ ಹೇಗ್ ಬಂದ್ರು?
ಅವ್ರನ್ನೇ ಕೇಳಿ.
ಹೌದು, ನೀವೆಲ್ಲ ಹೇಗ್ ಬಂದ್ರೆ?
ನಾವಿರೋ ಜಾಗದಲ್ಲಿ ಏನೋ ದೊಡ್ಡದಾಗಿ ಶಬ್ದ ಕೇಳಿಸ್ತು, ನಮ್ಗೆಲ್ಲ ಭಯ ಆಗೋಯ್ತು.
ಹಾ ಹಾ ಹಾ,
ಬಂದು ನೋಡಿದ್ರೆ ಒಳ್ಳೆ ವಿಷಯನೇ. ಹಾ, ಆದಷ್ಟು ಬೇಗ ನಮ್ಮ ಮದುವೆ ಊಟ ಹಾಕ್ಸಿ.
ಹಾಕಿಸ್ತೀನಿ ಹಾಕಿಸ್ತೀನಿ. ನಾನು ನನ್ನ ಹೆಂಡತಿ ರಹಸ್ಯ ಮಾತಾಡ್ತಾ ಇದೀವಿ, ಈ ಕಡೆ ಯಾರು ಬರಬೇಡಿ ಅಂತ ಊರಿನ ಜನಗಳಿಗೆ ಹೇಳಿ ಹೋಗಿ.
ಹಾ ಹಾ ಹಾ.
ಹಾ, ಹೋಗಿ ಹೋಗಿ ಹೋಗಿ.
ಅಮ್ಮ, ನಮ್ಮ ಗಣೇಶ ಅವನ ತಂಗಿ ಗೌರಿಗೆ ಮದುವೆ ಮಾಡ್ತಾನಂತೆ, ನೀವುಗಳೆಲ್ಲ ಮುಂದೆ ನಿಂತು ಈ ಮದುವೆ ನಡ್ಸ್ಕೊಡ್ಬೇಕಂತೆ, ಹಾಗೆ ಹೇಳು ಅಂತ ನನ್ನ ಹತ್ರ ಹೇಳಿದಾನೆ.
ಏನಪ್ಪ?
ನಾನ್ ನಿಮ್ಗೆ ಹೇಳಿದ್ದೀನಿ, ಈ ಮದುವೆ ನಿಮ್ಮ ಕೈಲಿದೆ.
ಅಳಿಯಂದಿರಿಗೆ ಗೌರಿ ಮೇಲೆ ತುಂಬಾ ಆಸೆ ಇದೆ. ನಾನಿದ್ದೀನಲ್ಲ ಅಂತ ಮುಚ್ಚುಮರೆಯಿಂದ ಮಾತಾಡ್ತಾ ಇದ್ದಾರೆ.
ಈಗ ಏನ್ ಮಾಡ್ಬೇಕು ಅಂತೀರಿ?
ನನ್ನನ್ ಕೇಳ್ತಾ ಇದ್ದೀರಲ್ಲ, ಹೂವು ಹಣ್ಣು ತಗೊಳ್ತೀರಾ, ತಟ್ಟೆಲಿ ಇಟ್ಕೊಳ್ತೀರಾ, ನೇರವಾಗಿ ಗಣೇಶನ್ ಮನೆಗೆ ಹೋಗ್ತೀರಾ?
ಅರೆ ಬರ್ಬೇಕು ಬರ್ಬೇಕು, ಶ್ರೀಮಂತರ ಪಾದ ಬಡವರ ಮನೆ ತನಕ ಅಂದ್ರೆ ನಿಜವಾಗ್ಲೂ ನಾನು ಕೊಟ್ಟು ಹುಟ್ಟಿರ್ಬೇಕು. ಕೊಟ್ಟಿರೋ ಸಲ ಕೇಳಕ್ ಬಂದಿಲ್ಲ ತಾನೆ? ಕೇಳಿದ್ರು ನನ್ನ ಹತ್ರ ಇಲ್ಲ.
ಹಾಗೇನಿಲ್ಲ.
ಕೂತ್ಕೊಳ್ಳಿ.
ಏನಮ್ಮ ಚೆನ್ನಾಗಿದ್ಯಾ?
ಏನೋ ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ. ಏನಿದೆಲ್ಲ?
ಒಳ್ಳೆ ವಿಷಯನೇ. ಮುಂಚೆ ನಿನ್ ಕೈಯಾರ ಸ್ವಲ್ಪ ಕುಂಕುಮ ತಗೊಂಡ್ ಬಾಮ್ಮ.
ಏನಿದು ಒಳ್ಳೆ ಪತ್ತೆದಾರಿ ಸಿನಿಮಾ ತರ ಎಲ್ಲ ಸಸ್ಪೆನ್ಸ್ ಆಗಿದೆಯಲ್ಲ?
ಆ ಕುಂಕುಮ ಇಲ್ಲಿಡಮ್ಮ, ಕುಂಕುಮ ಹಚ್ಕೊಮ್ಮ. ಈ ತಟ್ಟೆ ತಗೊಮ್ಮ. ಈಗ ನೀನು ರಾಜನಿಗೆ ಅಕ್ಕ. ಗಣೇಶನ ಕೇಳು, ನಿನ್ ತಂಗಿ ಗೌರಿನ ನನ್ ತಮ್ಮ ರಾಜನ್ಗೆ ಎರಡನೇ ಮದುವೆ ಮಾಡ್ಕೊಡಕ್ಕೆ ಒಪ್ಗೆನಾ?
ನೀವ್ ಇಲ್ಲಿಗೆ ಬಂದಿರೋ ವಿಷಯ ರಾಜನಿಗೆ ಗೊತ್ತಾ?
ಅವನ್ನಾಸೆ ಪಡದೆ ಇದ್ರೆ ನಾನಿಷ್ಟು ದೂರ ಬರ್ತಾ ಇದ್ನಾ?
ನೀವಿನ್ ಹೊರಡಬಹುದು.
ಗಣೇಶ,
ನಾನು ನಿಮ್ಮನ್ನ ಆಚೆಗೆ ಹೋಗಿ ಹಿಂದೆ.
ಗಣೇಶ,
ನೋಡಿ, ನೀವು ಹಿರಿಯರು, ನಮ್ ತಾಯಿ ಸ್ಥಾನದಲ್ಲಿದ್ದೀರಾ, ಮನೆ ಮೆಟ್ಲ ಹತ್ತು ಬಂದಿದ್ದೀರಾ, ದಯವಿಟ್ಟು ಆಚೆಗೆ ಹೋಗಿ.
ಯಾಕಪ್ಪ ಹೀಗೆ ಹೇಳ್ತಿದೀಯಾ?
I said please get out.
ಯಾಕ್ರಿ ಹಾಗೆಲ್ಲ ಮಾತಾಡೋರ್ನ ಮನೆಯಿಂದ ಆಚೆ ಕಳ್ಸಿದ್ರಿ?
ಮುಚ್ಚೆ ಬಾಯಿ. ಆಕೆ ಬಂದು ರಾಜ ಗೌರಿನ ಮದುವೆ ಮಾಡ್ಕೊಳಕ್ ಆಸೆ ಪಡ್ತಿದ್ದಾನೆ ಅಂತ ಹೇಳಿದಾಗ ನನ್ನ ಮನಸ್ಸಿಗೆ ಎಷ್ಟು ನೋವಾಯ್ತು ಗೊತ್ತಾ? ಆಕೆ ಮನಸ್ಸು ನೋವಾಗ್ಲಿ ಅಂತಾನೆ ನಾನು ಆ ರೀತಿ ಮಾತಾಡಿದ್ದು. ನನ್ಗೆ ಅನುಕೂಲ ಇಲ್ಲದೆ ಇರ್ಬೋದು, ಬಡವ ಆಗಿರ್ಬೋದು, ಬಿಕಾರಿ ಆಗಿರ್ಬೋದು, ಪರದೇಶಿ ಆಗಿರ್ಬೋದು. ಅದಕ್ಕೋಸ್ಕರ ನನ್ನ ತಮ್ಮ ನಟರಾಜನ ನನ್ನ ತಂಗಿ ಕೊಟ್ಟು ಮದುವೆ ಮಾಡ್ಬಿಡಕ್ಕಾಗತ್ತಾ? ರಾಜನು ನನ್ನ ತಮ್ಮ ಅಂತಾನೆ ತಿಳ್ಕೊಂಡೆ. ನಾಳೆ ನನಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವ್ನು ಬಂದು ಮನೆ ಕಾಪಾಡ್ತಾನೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅವ್ನು ಇಷ್ಟು ದಿವಸ ಬಂದು ಹೋಗಿ ಮಾಡಿ ಪಳಗಿದ್ದು ಗೌರಿಗೋಸ್ಕರ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. Bastard, bastard, bastard! ನೋಡು, ಇವತ್ತು ಹೇಳ್ತಾ ಇದ್ದೀನಿ, ರಾಜ ಇನ್ಮೇಲೆ ಮನೆಗೆ ಬರ್ಕೊಡ್ದು, ನೀವ್ಯಾರು ಅವ್ನ ಮನೆಗೆ ಹೋಗ್ಕೊಡ್ದು.
ಮುಟ್ಟಾಳ್ತನ ಮುಟ್ಟಾಳ್ತನ. ಹೇಗಮ್ಮ ಗೌರಿ ನನ್ನ ಹೆಂಡತಿ ಅನ್ಕೊಂಡ್ರಿ?
ತಪ್ಪು ಮಾಡ್ಬಿಟ್ಟೆಪ್ಪ.
ದೊಡ್ಡ ತಪ್ಪು ಮಾಡ್ಬಿಟ್ಟಮ್ಮ. ಗೌರಿ ಯಾವತ್ತಿದ್ರು ನನ್ನ ತಂಗಿನೇ ಅಂದಮೇಲೆ.
ನಾನ್ ಕಣ್ಮುಚ್ಚೋದಕ್ ಮುಂಚೆ ನಿಮ್ಮನ್ನ ಮತ್ತೆ ಮದುಮಗನ ಕಾಣ್ಬೇಕು ಅಂತ ನಾನೇ ಆಸೆ ಪಟ್ಟೆ ಅಳಿಯಂದಿರೆ.
ಅತ್ತೆ, ನಿಮ್ಮಟ್ಟಿಗೆ ನಿಮ್ಮ ಮಗಳು ಸತ್ತಿರ್ಬೋದು, ಆದ್ರೆ ನನ್ನ ಮಟ್ಟಿಗೆ ನನ್ನ ಹೆಂಡತಿ ಇನ್ನೂ ಸತ್ತಿಲ್ಲ. ಅವಳು ಪಕ್ಕದಲ್ಲಿದ್ರು ನನ್ನ ಹೆಂಡತಿನೇ, ಫೋಟೋದಲ್ಲಿದ್ರು ನನ್ನ ಹೆಂಡತಿನೇ.
ಅದಿರ್ಲಿ ರಾಜ, ಕೋಪದಲ್ಲಿರೋ ಗಣೇಶನ ಹ್ಯಾಕ್ ಸಮಾಧಾನ ಮಾಡೋದು?
ಅವನು ತಪ್ಪಿದ ಬಿಡಮ್ಮ. ಅವನು ನನ್ನ ಒಂದು ಮಾತು ಕೇಳಿದೆ ನಿನ್ನನ್ನು ಹ್ಯಾಕ್ ಗೆಟ್ ಔಟ್ ಅಂತಂದ. ಅದನ್ನ ನೋಡ್ಕೊಂಡು ಅತ್ತಿಗೆನು ಗೌರಿನು ಹ್ಯಾಕ್ ಸುಮ್ಮನೆ ಇದ್ರು.
ನಿಂತ್ಕೊಳ್ಳೋ ಅಲ್ಲೇ, ನಿನಗೆ ಹೇಳ್ತಾರೋ ನಿಂತ್ಕೊಳ್ಳೋ ಅಲ್ಲೇ.
ಗಣೇಶ,
ಮನೆ ಒಳಗಡೆ ಕಾಲಿಟ್ಟಿಯ, ಹುಷಾರ್.
ಅದಕ್ಕೆ ಗಣೇಶನ್ ನನ್ನ ಮೇಲೆ ಕೋಪ ಬಂದಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೇಳೋದನ್ನ ನೀವಾದ್ರೂ ಕೇಳಿ.
ಉಮಾ, ಒಳಗಡೆ ಹೋಗೆ, ಹೋಗೆ ಒಳಗಡೆ.
ಗಣೇಶ, ಅದಕ್ಕೆ ಯಾಕೆ ಒಳಗಡೆ ಹೋಗುಂದೆ?
ತಂಗಿ ತಂಗಿ ಅಂತ ಮನೆಗೆ ಬರ್ತಾ ಇದ್ದವಳನ್ನ ಹೆಂಡತಿ ಅಂತ ಕರೆದ ಪಾಪಿ ಕಣೋ ನೀನು. ಹೆಂಡತಿಗೂ ತಂಗಿಗೂ ವ್ಯತ್ಯಾಸ ಗೊತ್ತೇನೋ ನಿನ್ಗೆ? ಅತ್ತಿಗೆ ಅತ್ತಿಗೆ ಅಂತ ನನ್ನ ಹೆಂಡತಿನ ಕರೆದು ಅವಳ ಮೈ ಮೇಲೆ ಕೈ ಹಾಕೋದಿಲ್ಲ ಅನ್ನೋದಕ್ಕೆ ಏನಿದೆ ಗ್ಯಾರಂಟಿ? ಅದಕ್ಕೆ ಅವಳು ಒಳಗಡೆ ಕಳಿಸ್ತೆ.
ಲೇ ಗಣೇಶ, ಈಗ ನೀನು ಆಡಿದ ಮಾತಿಗೆ ನೀನು ನನ್ನ ಕಾಲ ಮೇಲೆ ಬಿದ್ದು ಕ್ಷಮಾಪಣೆ ಕೇಳೋವರೆಗೂ ನಾನು ಈ ದಿಕ್ಕಲ್ಲಿ ತಲೆ ಹಾಕು ಮಲಗಲ್ವೋ? ನಿನ್ನ ಮೇಲೆ ಆಣೆ. ಸ್ವಾಭಿಮಾನ ಅನ್ನೋದು ನಿನಗೊಬ್ಬನಿಗೆ ಅಲ್ಲ, ನನಗೂ ಇದೆ. ಬರ್ತೀನಿ, ನಾನು ಹೋಗ್ತಿದ್ದೀನಿ ಅಂತ ಅತ್ತಿಗೆ ಹೇಳು.
ಹೋಗಲ್ಲ, ಹೋಗ,
ಹೋಗಲೇ.
ಯಾಕೆ ನಿನಗೇನಾಯ್ತು?
ಅಲ್ರಿ, ನಿಮ್ಗೆ ಅವನ ಮೇಲೆ ಎಷ್ಟು ಬೇಕಾದ್ರೂ ಕೋಪ ಇರಬಹುದು, ಅದಕ್ಕೆ ಅವನ ಜೊತೆ ನನ್ನ ಸೇರಿಸಿ ಕೆಡ್ತಾಗ್ ಬೈಯೋದಾ?
ಅವನ್ ಸಾವಾಸ ನಿಲ್ಲಿಸ್ಬೇಕು ಅನ್ನಿಸ್ತು. ನನ್ನ ಕೈಲಿದ್ದ ಟ್ರಂಪ್ ಕಾರ್ಡ್ ನೀನೆ, ಅದನ್ನೇ ಉಪಯೋಗಿಸ್ದೆ, ಆಟ ಮುಗಿದೋಯ್ತು.
ಆಟ ಮುಗಿಲಿಲ್ಲ ರೀ, ಈಗ ತಾನೇ ಪ್ರಾರಂಭ.
ಶಡಪ್! ನೀನು ಅವನಿಗೆ ಸಪೋರ್ಟ್ ಮಾಡಿ ಮಾತಾಡಿದ್ರೆ ಹಲ್ಲುದಿಸ್ಬಿಡ್ತೀನಿ. ಹಾ, ಹಲ್ಲುದಿಸ್ಬಿಡ್ತೀನಿ. ನಾಳೆ ಬೆಳಗ್ಗೆ ಬೇಗ ಎಬ್ಸು.
ಯಾಕೆ?
ನೀಲಕಂಠ ಶಾಸ್ತ್ರಿ ಮನೆಗೆ ಹೋಗ್ಬೇಕು.
ಯಾಕೆ?
ನಾನ್ ನಿನಗೆ ಗಂಡನ, ನೀನ್ ನನ್ ಗಂಡನ? ಯಾಕೆ ಯಾಕಂತ ನನ್ನ ಪ್ರಶ್ನೆ ಕೇಳ್ತೀಯ ನೀನು? ನಾನ್ ಗಂಡ. ಹಾ,
ತಲೆಯಲ್ಲಿ ಸಿಕ್ಕಿರೋರು ಯಾವಾಗ್ಲೂ ಜಗಳಗಂಟ್ರಂತೆ.
ನಿನ್ ಕಟ್ಕೊಂಡಾಗ್ಲೇ ನಾನು ಈ ತಲೆ ಸಿಕ್ ಶುರುವಾಯ್ತು.
ತಲೆ ತುಂಬಾ ಕೂದಲಿದೆಯೇ ವಿನಃ ಒಂದು ಬಿಡ್ಗಾಸ್ನಷ್ಟು ಬುದ್ಧಿ ಇಲ್ಲ.
ಯಾಕೆ
ಅಲ್ಲ, ಬೆಂಗಳೂರ್ ಮೇಲೆ ಡಬ್ಬಿ ತರ 9 ಹೆಣ್ಮಕ್ಳನ್ನ ಕೊಟ್ಟಿದ್ದೀರಲ್ಲ, ಒಬ್ರಿಗಾದ್ರೂ ಮದುವೆ ಮಾಡ್ಬೇಕು ಅನ್ನೋ ಯೋಚನೆ ಇದೆಯಾ ನಿಮ್ಗೆ?
ತಪ್ಪು ನಿಂದು.
ಯಾಕ್ರಿ, ನಾನೇನ್ರಿ ಮಾಡ್ದೆ?
ನಾನೇನಾದ್ರೂ ಈ 9 ಹೆಣ್ಣು ಹುಳಾನೇ ಹಾಕು ಅಂತ ಹೇಳಿದ್ನ? ಅದೇ ಈ 9 ಗಂಡಾಗಿದ್ದಿದ್ರೆ ಅಯ್ಯೋ ಅಯ್ಯೋ, ಈಗಿನ ಮಾರ್ಕೆಟ್ ರೇಟ್ ನಲ್ಲಿ ದಂಡಿಯಾಗಿ ವರದಕ್ಷಿಣೆ ತಕೊಂಡು ಲಕ್ಷಾಧೀಶನಾಗ್ತಿದ್ನಲ್ಲ ಮಂಕೆ.
ಸಾಕು ಸುಮ್ಮನೆ ಮಾತಾಡ್ಬೇಡಿ, ಎತ್ತೊಟ್ಟೆ ಹತ್ಕೊಂಡು ಉರಿತಾ ಇದೆ.
ಅಮ್ಮ ಕ್ಯೂಗ್ ಹೋಗ್ತೀನಮ್ಮ. ಅಮ್ಮ ನಾನು ಹೋಗ್ತೀನಿ. ಅಮ್ಮ ಎದುರುಗಡೆ ಮನೆಯವ್ರಿಗೆ ನೀರ್ ಸೇದ್ ಕೊಟ್ರೆ 50 ಪೈಸಾ ಕೊಡ್ತಾರೆ, ನಾನು ಹೋಗ್ತೀನಿ.
ಅಮ್ಮ, ಪಕ್ಕದ ಮನೆ ನಾಗತ್ತೆಗೆ ಅಕ್ಕಿ ತಂದ್ಕೊಡ್ಬೇಕಂತೆ, ನಾನು ಹೋಗ್ತೀನಮ್ಮ.
ಅಮ್ಮ ನಾನು ಹೋಗ್ತೀನಿ. ಅಮ್ಮ ನಾನು ಕ್ಯೂಗೆ.
ಏನಮ್ಮ ನಂಬರ್ 1, ನೀನ್ ಯಾವ ಕ್ಯೂ ಹೋಗ್ತೀಯಾ?
ಅಮ್ಮ ಅಮ್ಮ ಎದುರು ಮನೆ ಅತ್ತೆಗೆ ಕ್ಯೂನಲ್ಲಿ ನಿಂತು ಸಿನಿಮಾ ಟಿಕೆಟ್ ತಕ್ಕೊಟ್ರೆ 1 ರೂಪಾಯಿ ಕೊಡ್ತಾರೆ ಅಂತೆ. ಹೋಗ್ ಬರ್ತೀನಮ್ಮ.
ಊರ್ನಲ್ಲಿ ಎಲ್ಲದಕ್ಕೂ ಕ್ಯೂ ಇದೆ, ನನಗೆ ಅಂತ ಕ್ಯೂ ನಿಲ್ಲೋದಕ್ಕೆ 9 ಹೆಣ್ಮಕ್ಳಿದ್ದಾರೆ, ನಾನು ಬದುಕೊಂಡೆ. ನಿಮ್ ಸಂಪಾದನೆ ನೆಚ್ಕೊಂಡಿದ್ರೆ ನನ್ನ ಕರ್ಮ.
ಸೀತಾ,
ಅಯ್ಯಯ್ಯೋ
ಸೀತು,
ಅಯ್ಯೋ, ಏನಾಯ್ತ್ರಿ?
ಸೀತಾ ಲಕ್ಷ್ಮೀ,
ಅಯ್ಯೋ
ಸೀತು ಬರೀ
ಅಯ್ಯೋ, ಏನಾಯ್ತು ನಿಮ್ಗೆ?
ಎಲ್ಲ ಪರೋಪಕಾರಕ್ಕೆ ಅಂತ ಹೊರಟೋದ್ರು, ನಮಗೆ ಅಂತ ಒಂದಾದ್ರು ಬೇಡವಾ?
ಶಾಸ್ತ್ರಿಗಳೇ, ನೀವಿಬ್ರು ಪ್ರೈವೇಟ್ ಆಗಿ ಮಾತಾಡ್ತಿದ್ರಿ ಅಂತ ಕಾಣಿಸುತ್ತೆ.
ಅದು ವಿಪರೀತ ಪ್ರೈವೇಟ್ ವಿಷಯ. ನೀನೇನಪ್ಪ ಬಂದೆ?
ನನ್ನ ತಂಗಿ ಗೌರಿ ಮದುವೆ ಮಾಡ್ಬೇಕು ಅಂತ ಇದ್ದೀನಿ. ನಿಮ್ಮ ಹತ್ರ ಯಾವ್ದಾದ್ರು ಒಂದು ಗಂಡಿನ ಜಾತಕ ಇದ್ರೆ.
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲಾ ಮನೆ ಹೆಣ್ಮಕ್ಳು ಮದ್ವೆನೂ ನಡೀತಾ ಇದೆ. ಹುಡುಗಿಗೆ 18 ತುಂಬಿದ್ರೆ ಹುಡುಗನ್ ಜಾತಕಕ್ಕೆ ಅಲಿಬೇಕು ಅಂತ ಎಲ್ರಿಗೂ ಗೊತ್ತಿದೆ.
ಸೀತಾ,
ಪಾಪ ಗಣೇಶ ಚಿಕ್ಕ ಹುಡುಗ ತನ್ನ ತಂಗಿ ಮದುವೆ ಮಾಡ್ಬೇಕು ಅಂತ ಅಲಿತಾ ಇದ್ದಾನೆ.
ಸೀತಾ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯ ಇಲ್ವೋ ಈಗ?
ಈ ಜೋರ್ಗೇನ್ ಕಡಿಮೆ ಇಲ್ಲ. ಆ ಗಣೇಶನ್ ನೋಡಾದ್ರೂ ಬುದ್ಧಿ ಕಲ್ತ್ಕೋಬಾರ್ದಾ?
ಆ ಕಟ್ಕೊಂಡು ಹೆಂಡ್ತಿನ ದಿನಸಿ ಅಂಗಡಿಗೆ ತರಕಾರಿ ಮಾರ್ಕೆಟ್ಗೆ ಬಿಸಿಲಲ್ಲಿ ಅಲ್ದಾಡ್ಸಿ ಮನೆ ಜಗಲಿ ಮೇಲೆ ಕೂತ್ಕೊಂಡು ಕಾಡ್ ಹರಟೆ ಹೊಡೆಯೋ ಈ ಗಣೇಶನ್ ಜೊತೆಗೆ ನನ್ ಹೋಲಿಸ್ತಾ ಇದೀಯೇನೆ? ಏ ಕೇಳೇ ಇಲ್ಲಿ, ಈ ಗಣೇಶ ಅವನ್ ತಂಗಿ ಮದುವೆ ಮಾಡೋದ್ರೊಳಗೆ ನಾನ್ ನನ್ನ ಹಿರಿಯ ಮಗಳು ಸುಬ್ಬಲಕ್ಷ್ಮಿ ಗಂಡನ್ ಗೊತ್ತು ಮಾಡಿ ನಿಶ್ಚಿತಾರ್ಥ ಮಾಡ್ತೀನಿ ಕಣೆ. ಅಲ್ಲಿವರೆಗೂ ಈ ಬಿಚ್ಚಿದ ಮುಡಿನ ಕಟ್ಟಲ್ಲ ಕಣೆ, ಇದೇ ನನ್ನ ಶಪಥ.
ಆಹಾ, ದೊಡ್ಡ ಪಾಂಚಾಲಿ ಶಪಥ. ನನ್ ಶಪಥನು ಕೇಳ್ರಿ. ನೀವ್ ಯಾವತ್ ನಿಮ್ ಮಗಳಿಗೆ ಒಂದ್ ಗಂಡ ಹುಡುಗಿ ಮದುವೆ ಮಾಡ್ತೀರೋ ಅಲ್ಲಿವರೆಗೂ ನಾನ್ ನಿಮ್ ಹೆಂಡತಿ ಅಲ್ಲ, ನೀವ್ ನನ್ ಗಂಡ ಅಲ್ಲ. ಇವತ್ತಿನಿಂದ ನಾನ್ ಸೀತಾಲಕ್ಷ್ಮಿ, ನೀವ್ ನೀಲ್ಕಂಠ ಶಾಸ್ತ್ರಿ. ಇನ್ಮೇಲೆ ನಾನ್ ಯಾರೋ ನೀವ್ಯಾರೋ. You separate, I separate, totally changed, understand?
Ganesha, ಆವೇಶದಲ್ಲಿ ನಿನ್ನ ವಿಷಯವಾಗಿ ಕೇವಲವಾಗಿ ಮಾತಾಡ್ಬಿಟ್ಟೆಪ್ಪ, ಬೇಜಾರ್ ಮಾಡ್ಕೋಬೇಡಪ್ಪ.
ಅಯ್ಯಯ್ಯೋ, ನನಗೆ ಯಾಕೆ ಶಾಸ್ತ್ರಿಗಳೇ ಬೇಜಾರು? ನೀವು ಗಂಡಸರು ಅಂತ ತೋರ್ಸ್ಕೊಂಡ್ರಲ್ಲ, ಅಷ್ಟೇ ನನಗೆ ಸಂತೋಷ. ನನ್ನ ತಂಗಿ ವಿಷಯ ಏನ್ ಮಾಡ್ತೀರಾ?
ಗೌರಿಗೆ ಮದುವೆ, ಒಳ್ಳೆ ಗಂಡು ಬೇಕು ಅಷ್ಟೇ ತಾನೆ?
ಈ ಫೋಟೋ ಚೆನ್ನಾಗಿದೆ ಶಾಸ್ತ್ರಿಗಳೇ.
ಆ ಹುಡುಗನ ಹೆಸರು ಮೋಹನ, ಅಪ್ಪನ ಹೆಸರು ಗುಂಡಣ್ಣ, ಅಮ್ಮನ ಹೆಸರು ಋಷ್ಯೇಂದ್ರಮಣಿ. ಅನುಕೂಲಸ್ಥರು, ಊರು ಚಾಮರಾಜನಗರ. ಒಪ್ಪಿಗೆನಾ?
ಹುಡುಗ ಗುಂಡ್ಗುಂಡಕ್ ಚೆನ್ನಾಗಿದಾನ್ರಿ.
ಹೌದೇ, ನಿನಗೆ ನನ್ ಬಿಟ್ಟು ಎಲ್ಲರೂ ಚೆನ್ನಾಗಿದ್ದಾರೆ. ತಮಾಷೆ ಮಾಡ್ದೆ ಕಣೆ, ತಮಾಷೆ ಮಾಡಬಾರ್ದಾ?
ನೀವು ಚೆನ್ನಾಗಿದ್ದೀರಾ.
ಅದನ್ನ ಯಾಕೆ ಹರಳಣೆ ಮುಖ ಮಾಡ್ಕೊಂಡು ಹೇಳ್ತೀಯ? ಓಯ್, ಈಗ ನಾವು ಮಾತಾಡ್ತಾ ಇರೋದು ಗೌರಿ ಮದುವೆ ವಿಷಯ ಕಣೆ. ಹುಡುಗ ಬರೋದಕ್ಕೆ ಎಲ್ಲ ಏರ್ಪಾಡು ಮಾಡಿದ್ದಾಯ್ತು.
ಹೀಗ್ ದಿಢೀರಂತ ನೀವ್ ಏರ್ಪಾಡ್ ಮಾಡ್ಬಿಟ್ರೆ ನನ್ ಗತಿ ಏನು?
ಮದುವೆ ಏರ್ಪಾಡ ಮಾಡ್ದೆ ಹುಡುಗಿ ನೋಡೋದಕ್ಕೆ ಗಂಡಿನ ಕಡೆಯವರೆಲ್ಲ ಬರ್ತಾರಂತೆ.
ಅದೇ ರೀ, ಬಂದವ್ರಿಗೆ ಉಪಚಾರ ಮಾಡೋಕೆ ಕಡೆ ಪಕ್ಷ ಒಂದ್ 200 ರೂಪಾಯಿ ಆದ್ರೂ ಬೇಕು.
ಅಷ್ಟೇ ತಾನೇ, ಸೀದಾ ರಾಜನ ಮನೆಗೆ ಹೋಗೋದು, ಬೀರು ಬಾಗಿಲು ತೆಗೆಯೋದು, 200 ರೂಪಾಯಿ ತಗೊಳ್ಳೋದು, ನೋಟ್ ಪುಸ್ತಕದಲ್ಲಿ ಅದನ್ನ
ಏನೋ ಅಭ್ಯಾಸ ಬಲ ಬಿಡಿ, ರಾಜನ ಹೆಸರು ಬಾಯಿಗೆ ಬಂದ್ಬಿಡ್ತು. ಮೊದಲು ಒಳ್ಳೆ ಕಾರ್ಯದ ಬಗ್ಗೆ ಯೋಚನೆ ಮಾಡೋಣ. ಬಂದವ್ರಿಗೆ ವಾಂಗಿಬಾತು ಕೇಸರಿ ಬಾತಾದ್ರೂ ಮಾಡಬೇಕು. ಹೂವು ಹಣ್ಣು ಕಾಯಿ ಎಲೆ ಅಡಿಕೆ ಎಲ್ಲ ಇಡಬೇಕು.
ಇಡ್ತೀನಿ,
ಹೇಗಿಡ್ತೀರಾ?
ಹೇಗೋ ಇಡ್ತೀನಿ.
ಅದೇ ಹೇಗೆ ಅಂತೀನಿ.
ಮೊದಲು ನಿನ್ ಬಳೆಗಳನ್ನ ಅಡ ಇಡ್ತೀನಿ, ಆಮೇಲೆ ನೀನ್ ಕೇಳಿದ್ದೆಲ್ಲ ಇಡ್ತೀನಿ. ಯಾಕಮ್ಮ ಇರೋದೇ ಎರಡು ಜೊತೆ ಬಳೆ ಅಂತ ಯೋಚನೆ ಮಾಡ್ತಿದ್ದೀಯಾ?
ಇಲ್ಲ ರೀ, ಈ ಬಳೆಗಳು ಒಂದು ಒಳ್ಳೆ ಶುಭ ಕಾರ್ಯಕ್ಕೆ ಸಹಾಯವಾಗ್ತಿದೆಯಲ್ಲ ಅಂತ ಸಂತೋಷ ಪಡ್ತಾ ಇದ್ದೀನಿ. ತಗೊಳ್ಳಿ ತಗೊಳ್ಳಿ.
ನಾನು ಇಲ್ಲಿಗೆ ಬಂದಿದ್ದೀನ, ದಯವಿಟ್ಟು ಯಾರಿಗೂ ಹೇಳ್ಬೇಡಿ. ಏ ರಹೀಂ ಬಾಯ್, ಕುತ್ಕೆ ಪಟ್ಟಿ ಬೇಡಯ್ಯ, ನಾಲ್ಕು ಜನ ನೋಡಿದ್ರೆ ತಪ್ಪಾಗಿ ತಿಳ್ಕೊತಾರೆ ಕಣಯ್ಯ.
ಅರೆ ಉಲ್ಲಕ್ಕೆ ಪಟ್ಟೆ, ನಿನಗೆ ಮರ್ಯಾದೆ ಬೇರೆ ಐತೆ. ಇದ್ದೊಂದು ಬಳೆನ ತಗೊಂಡು ಹೋಗಿ ಮಾರ್ವಾಡಿ ಅಂಗಡಿಲಿ ಅಡ ಇಟ್ಟಿದಿ. ನಿನ್ನ ಹೆಂಡತಿ ಕುತ್ತಿಗೆಯಲ್ಲಿ ಏನೈತೆ? ಬರೀ ತಾಳಿ ಮಾತ್ರ ಐತೆ.
ನನ್ನ ಕಷ್ಟ ನಿನಗೆ ಗೊತ್ತಿಲ್ಲ ಕಣಯ್ಯ ರಹೀಂ ಬಾಯ್, ಕುತ್ತಿಗೆ ಪಟ್ಟಿ ಬಿಡಯ್ಯ.
ಕುತ್ತಿಗೆ ಬಟ್ಟೆ ಬಿಡ್ಬೇಕು, ನಿನ್ನ ಮರ್ಯಾದೆ ಉಳಿಬೇಕು. ಹಂಗಿದ್ರೆ ದುಡ್ಡು ಬಿಸಾಕಿ ಆ ಮಾರ್ವಾಡಿ ಹತ್ರ ಬಳೆ ವಾಪಸ್ ತಗೊಂಬ ಹೋಗು.
ನೋಡಪ್ಪ, ಬಳೆ ತಂದಿದ್ದೀನಿ, ತೃಪ್ತಿ ತಾನೆ?
ಆ ಮಾರ್ವಾಡಿ ನಿಮ್ ಬಳೆಗೆ ಎಷ್ಟು ದುಡ್ಡು ಕೊಟ್ಟಿದ್ದಾನೆ?
200 ರೂಪಾಯಿ ಕೊಟ್ಟಪ್ಪ.
ಆ ತಗ, ಆ ದುಡ್ಡನ್ನ ನಾನು ಕೊಡ್ತಾ ಇದ್ದೀನಿ, ಬಡ್ಡಿ ಇಲ್ದೆ.
ರಹೀಂ ಬಾಯ್, ನಿಮ್ಮ ಉಪಕಾರನ.
<laughs> ಉಪಕಾರ ಅಲ್ಲ, ದುಡ್ಡು ಕೊಟ್ಟಿದ್ದಕ್ಕೆ ನಿಮ್ಮ ವಾಚು ನಮ್ಮ ಹತ್ರ ಅಡಮಾನ.
ಏ ರಹೀಂ ಬಾಯ್, ನಾನು ಟೈಮ್ ನೋಡ್ಬೇಕು ಅಂದ್ರೆ ಏನೇ ಮಾಡ್ಲಿ?
ಅಂಗಡಿಗೆ ಬಾ, ಹೇಳ್ತೀನಿ.
ರಹೀಂ ಬಾಯ್,
ಸ್ವಾಮಿ, ಗಂಟೆ ಎಷ್ಟು?
ಹೀಗೆ ನೇರವಾಗಿ ಮೈನ್ ರೋಡ್ ಹೋಗಿ ಬಲಗಡೆ ತಿರ್ಕೊಂಡು ಎಡಗಡೆ ನೋಡ್ತಾ ಹೋದ್ರೆ ರಹೀಂ ಪ್ರಾವಿಷನ್ ಸ್ಟೋರ್ಸ್ ಅಂತ ಒಂದು ಅಂಗಡಿ ಇದೆ. ಅಲ್ಲಿ ನಾನು ಹೇಳ್ದೆ ಅಂತ ನೀನ್ ಹೇಳು, ಗಂಟೆ ಎಷ್ಟು ಅಂತ ಅವನು ಹೇಳ್ತಾನೆ.
ಅಯ್ಯೋ.